ತುಳುವೆರೆ ಪರ್ಬೊಲೆಡ್ ಮಾಮಲ್ಲ ಪರ್ಬ ತುಡರ್ ಪರ್ಬ. ಬೊಲ್ಪುದ ಸಾಲುಡು ತುಳುನಾಡು ಐತಾಪಿ ದೀಪೊಲೆನ ಪರ್ಬ ಉಂದು. ಬೆನ್ನಿ ಸಾಗೊಲಿ ಬೆರಿ ಮುಲ್ಲಾದುಪ್ಪಿ ತುಳುನಾಡುಡು ಪರ್ಬೊಲು ಜನಕುಲೆಗ್ ಬೆನ್ನಿ ಬೇಲೆಡೊಂತೆ ಪುರ್ಸೊತ್ತು ಕೊರ್ದು ಬಚ್ಚೆಲರಪಿನ ಪೊರ್ತು. ಪಿರಾಕುಡು ಮಾರ್ನೆಮಿ ಕರಿದು ಬೊಂತೆಲು ಪುಟುನಗ ದಾಸಯ್ಯೆರ್ ಸಂಕ ಜಾಗಟೆ ಪತೊಂದು ಪರ್ಬದ ಲೆಪ್ಪು ಕೊರಿಯರ ಬರೊಂದಿತ್ತೆರ್. ನಲಿಕೆ ಪರವೆರ್ ಇಲ್ಲಿಲ್ಲಗ್ ಬತ್ತ್ ಪರ್ಬೊದ ದಿನ ಪಂದ್ ಪೋವೊಂದು ಇತ್ತೆರ್. ಅಂಚನೆ ಮಡ್ಯೆಲೆರ್ ಬತ್ತ್ ಮಡಿ ಕುಂಟು ಕೊರ್ದು ಪರ್ಬೊದ ಲೆಪ್ಪು ಕೊರ್ದು ಪೋವೊಂದಿತ್ತೆರ್. ಆತನಗ ಬೆನ್ನಿ ಬೇಲೆದ ಬಚ್ಚೆಲುಡ್ಲ ಜನಕುಲೆನ ಮನಸ್ಸುಡು ಉಲ್ಲಾಸ ಉರ್ಕೊಂದಿತ್ತುಂಡು. ತುಳುವೆರ್ನ ಪ್ರತಿ ಪಜ್ಜೆಡ್ಲ ತುಳು ಅಪ್ಪೆನ ಮನ್ನ ಕಮ್ಮೆನ ಬೊಕ ಬೆನ್ನಿದ ಮೂಲದ ಆಚರಿಪುಲು ನೆಗತ್ತು ತೋಜುಂಡು.